ಯೂಟ್ಯೂಬ್ನಲ್ಲಿ ಹತ್ತು ಮಿಲಿಯಕ್ಕೂ ಹೆಚ್ಚು ವೀಕ್ಷಣೆಗೊಂಡ ಡಿಡಿ ಆಡ್ಯಾನೆ ರಂಗ ಎಂಬ ದಾಸರ ಪದದ ಮೂಲಕ ಪ್ರಧಾನಿ narendra modi ಅವರಿಂದಲೂ ಪ್ರಶಂಸೆ ಒಳಪಟ್ಟಂತಹ ಪುಟ್ಟ ಕಲಾವಿದೆ ಕುಮಾರಿ ಶಾಲ್ಮಲೀ ಶ್ರೀನಿವಾಸ ಕೃಷ್ಣಮಠಕ್ಕೆ ಭೇಟಿ ನೀಡಿ ಗಾಯನ ಸೇವೆ ಸಲ್ಲಿಸಿದ್ದಾರೆ. ಕೃಷ್ಣಮಠದ ಚಂದ್ರಶಾಲೆಯಲ್ಲಿ ಪರ್ಯಾಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ರಾತ್ರಿ ಅಷ್ಟಾವಧಾನ ಸೇವೆಯಲ್ಲಿ ಸಂಗೀತ ಸೇವೆ ನಡೆಸಿ ನೆರೆದ ಭಕ್ತಾದಿಗಳ ಮನಸೂರೆಗೊಂಡರು. ಬಳಿಕ ಕೃಷ್ಣನ ಪ್ರಸಾದ ಹಾಗೂ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆ ಪಡೆದರು.
ಓಡಿ ಓಡಿ ಬಂದು ಹನಿಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹನಿಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕತಾನವರತ್ನ ವಜ್ರ ಕಡಲು.